ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Ambigara Choudaiyyraravara jeevana charithre, Ambigara Choudaiyyraravara sankshipta jeevana charithre ಅಥವಾ ಪ್ರಬಂಧ ಕೂಡ ಆಗುತ್ತೆ. Ambigara Choudaiyyraravara ಜೀವನವನ್ನು ಆಧರಿಸಿದಂತಹ ಪ್ರಬಂಧ ಕೂಡ ಆಗುತ್ತೆ ಇದು. Life story of Ambigara Choudaiya, CHOUDDAYYA, life story of Ambigara Chowdaiah. ಜನನ. Ambigara Choudaiah ಅವರು ಹುಟ್ಟಿದ್ದು, ಅವರ ಜನ್ಮ ದಿನಾಂಕ 1120, 1120 ಜನವರಿ 21. Ambigara Choudaiah ಅವರ ಹುಟ್ಟಿದ ದಿನ 1120 ಜನವರಿ 21. ಜನ್ಮಸ್ಥಳ. Ambigara Choudaiah ಅವರು ಹುಟ್ಟಿದಂತಹ ಸ್ಥಳ, ಹುಟ್ಟಿದಂತಹ ಜಾಗ ಹಾವೇರಿ ಜಿಲ್ಲೆಯ ಚೌಡದಾನಪುರ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರ, ಇಂದಿನ ಚೌಡದಾನಪುರ ಇವರ ಜನ್ಮಸ್ಥಳ. Ambigara Choudaiah ಅವರ ತಂದೆಯ ಹೆಸರು ಮತ್ತು ತಾಯಿಯ ಹೆಸರು. ತಂದೆ ವಿರೂಪಾಕ್ಷ. Ambigara Choudaiah ಅವರ ತಂದೆಯ ಹೆಸರು ವಿರೂಪಾಕ್ಷ. ತಾಯಿ ಸುಲೋಚನ. ಸುಲೋಚನ. ಮಗ, Ambigara Choudaiah ಅವರ ಮಗ ಮತ್ತು ಮೂಲ ಹೆಸರು, Ambigara Choudaiah ಅವರ ಮೂಲ ಹೆಸರು. ಇವರ ಮಗನ ಹೆಸರು ಪುರವಂತ. ಪುರವಂತ. ಇವರ ಮೂಲ ಹೆಸರು ಅಂದರೆ ಇವರು ಹುಟ್ಟಿದಾಗ ಇವರಿಗೆ ಇಟ್ಟಿದ್ದಂತಹ ಹೆಸರು ಚೌಡೇಶ. ಚೌಡೇಶ. Ambigara Choudaiah ಅವರ ವಚನಗಳ ಅಂಕಿತನಾಮ, ಅಂಕಿತನಾಮ Ambigara Choudaiah. ಇವರ ವೃತ್ತಿ ಅಂದರೆ ಅಂಬಿಗ ವೃತ್ತಿ. ಅಂಕಿತನಾಮ ನೋಡಿ, Ambigara Choudaiah.
ವೃತ್ತಿ ಅಂಬಿಗ ವೃತ್ತಿ. ಇನ್ನು ಇವರು ಪ್ರಸಿದ್ಧಿಯಾದದ್ದು ಯಾವುದಕ್ಕಾಗಿ ಇವರು ಪ್ರಸಿದ್ಧರು ಅಂದರೆ ಹಾಗೆ ವಚನ ಸಾಹಿತ್ಯ. ಇವರ ಕಾಲ ಬಂದು 12ನೇ ಶತಮಾನ. ಪ್ರಸಿದ್ಧಿ ವಚನ ಸಾಹಿತ್ಯ, ವಚನ ಸಾಹಿತ್ಯ, ಕಾಲ 12ನೇ ಶತಮಾನ, 12ನೇ ಶತಮಾನ. ಇನ್ನು ಸಮಕಾಲೀನರು, Ambigara Choudaiyyraravara ಸಮಕಾಲೀನರು. ಹಾಗೆಯೇ ಇವರಿಗೆ ಆಶ್ರಯ ಕೊಟ್ಟಂಥವರು, ಇವರ ಆಶ್ರಯದಾತ ಅಂದರೆ ಗುತ್ತಲ ಅರಸರು. ಆಶ್ರಯದಾತ ಗುತ್ತಲ ಅರಸರು, ಗುತ್ತಲ ಅರಸರು. ಇವರ ಸಮಕಾಲೀನರು, ಸಮಕಾಲೀನ ವಚನಕಾರರು ಅಥವಾ ಶರಣರು. ಹಾಗೆಯೇ ಇವರ ಶಿಕ್ಷಣ, ಇವರ ಸಮಕಾಲೀನರು ಅಂದರೆ ಬಸವಣ್ಣ ಅಥವಾ ಬಸವೇಶ್ವರ. ಬಸವಣ್ಣ ಅವರು Ambigara Choudaiyyraravara ಸಮಕಾಲೀನ ವಚನಕಾರರಾಗಿರ್ತಾರೆ. ಇವರ ಶಿಕ್ಷಣ, Ambigara Choudaiyyraravara ಶಿಕ್ಷಣ ನರಸೀಪುರದ ಉದ್ದಾಲ ಮುನಿಗಳ ಆಶ್ರಯದಲ್ಲಿ ಸಕಲ ವಿದ್ಯೆಯನ್ನು ಪಡ್ಕೊಳ್ತಾರೆ. ನರಸೀಪುರದ ಉದ್ದಾಲ ಮುನಿಗಳ ಆಶ್ರಯದಲ್ಲಿ ಸಕಲ ವಿದ್ಯೆಯನ್ನು ಪಡ್ಕೊಳ್ತಾನೆ ಯಾರು? Ambigara Choudaiyyraravara. ಇನ್ನು ದೊರೆತ ವಚನಗಳು, Ambigara Choudaiyyraravara ಅವರು ಒಟ್ಟು ಎಷ್ಟು ವಚನಗಳನ್ನು ರಚನೆ ಮಾಡಿದ್ದಾರೆ ಅಥವಾ ಬರೆದಿದ್ದಾರೆ ಅಂದರೆ 300ಕ್ಕೂ ಅಧಿಕ ವಚನಗಳನ್ನು ಇವರು ರಚನೆ ಮಾಡಿದ್ದಾರೆ. ಅವು ನಮಗೆ ಲಭ್ಯ ಆಗಿದ್ದಾವೆ, 300ಕ್ಕೂ ಅಧಿಕ ವಚನಗಳು. ಇನ್ನು ಇವರ ವೃತ್ತಿಯ ಸ್ಥಳ, ಇವರು ಎಲ್ಲಿ ಅಂಬಿಗ ಕೆಲಸವನ್ನು ಮಾಡ್ತಾಯಿದ್ರು? ಅಂಬಿಗ ಅಂದರೆ ದೋಣಿಯನ್ನು ನಡೆಸುವಂತಹ ವೃತ್ತಿ. ಹಾಗೆಯೇ ಇವರ ವಚನಗಳ ವಸ್ತು ವಿಷಯ ಏನಾಗಿತ್ತು, ಯಾವ ವಿಷಯವನ್ನು ತಗೊಂಡು ಇವರು ವಚನಗಳನ್ನು ರಚನೆ ಮಾಡ್ತಾಯಿದ್ರು ಅನ್ನೋದನ್ನು ನೋಡೋಣ. ಮೊದಲಿಗೆ ಇವರ ವೃತ್ತಿಯ ಸ್ಥಳ ಅಂದರೆ ತುಂಗಭದ್ರಾ ನದಿಯ ತೀರ. ತುಂಗಭದ್ರಾ ನದಿಯ ತೀರ.
ತುಂಗಭದ್ರಾ ನದಿಯ ತೀರ ಇವರ ಒಂದು ವೃತ್ತಿಯ ಸ್ಥಳ ಆಗಿತ್ತು. ಇನ್ನು ಇವರ ವಚನಗಳ ವಸ್ತು ವಿಷಯ ಅಂದರೆ ಕಂಡದ್ದನ್ನು, ಅವ್ರೇನು ನೋಡ್ತಾ ಇದ್ರು, ಕಂಡದ್ದನ್ನು ಕಂಡಂತೆ, ಕಂಡದ್ದನ್ನು ಕಂಡಂತೆ ತಮ್ಮ ವಚನಗಳಲ್ಲಿ ಹೇಳುತ್ತಿದ್ದರು. ಕಂಡದ್ದನ್ನು ಕಂಡಂತೆ ಅವರು ತಮ್ಮ ವಚನಗಳಲ್ಲಿ ಹೇಳುತ್ತಿದ್ದರು. ಇವರು ಫುಲ್ ಸ್ಟಾಪ್. ಇವರು ತಮ್ಮ ನೇರ ನೇರ ನಿಷ್ಠುರ, ನೇರ ನಿಷ್ಠುರ ಮಾತುಗಳಿಗೆ ಹೆಸರುವಾಸಿಯಾಗಿದ್ದರು. ವಚನಗಳ ವಸ್ತು ವಿಷಯ ಅಂದರೆ ಕಂಡದ್ದನ್ನು ಕಂಡಂತೆ ತಮ್ಮ ವಚನಗಳಲ್ಲಿ ಹೇಳುತ್ತಿದ್ದರು. ಇವರು ತಮ್ಮ ನೇರ ನಿಷ್ಠುರ ಮಾತುಗಳಿಗೆ ಹೆಸರುವಾಸಿಯಾಗಿದ್ದರು. ಇನ್ನು ಇವರ ಜಯಂತಿ, ಇವರ ಜಯಂತಿ ಅಂದರೆ ಜನವರಿ 21 ಯಾವಾಗೂ ಕೂಡ ಆಚರಣೆ ಮಾಡ್ತಾರೆ. ಇನ್ನು ಇವರ ವಚನಗಳಲ್ಲಿ ಅಡಗಿರುವುದು ಏನು, ಏನನ್ನು ನಾವು ಕಾಣ್ಬೋದು ಇವರ ವಚನಗಳಲ್ಲಿ ಅಂತ ನೋಡೋದಾದರೆ, ಇವರ ಜಯಂತಿ ಬಂದು ಈ ವರ್ಷ 904ನೇ ಜಯಂತಿ ಆಗಿದೆ. Ambigara Choudaiyyraravara ಜಯಂತಿ 904ನೇ ಜಯಂತಿ ಇದಾಗಿದೆ. ಇನ್ನು ಇವರ ವಚನಗಳಲ್ಲಿ ಅಡಗಿರುವುದು ಏನು, ಏನನ್ನ ಇವರು ವಚನಗಳಲ್ಲಿ ಬರೆದಿದ್ದಾರೆ? ವೈಚಾರಿಕತೆ, ವೈಚಾರಿಕತೆ ಕಾಮ ಏಕದೇವರ ಪೂಜೆ, ಏಕದೇವರ ಪೂಜೆ, ಏಕದೇವರ ಪೂಜೆ, ಇಷ್ಟಲಿಂಗ ನಿಷ್ಠೆ, ಇಷ್ಟಲಿಂಗ ನಿಷ್ಠೆ, ಬೆಡಗು ಕಾಲಜ್ಞಾನ, ಬೆಡಗು ಕಾಲಜ್ಞಾನ ಕಾಮ ಬೆಡಗು ಕಾಲಜ್ಞಾನ ವಚನಗಳು, ಬೆಡಗು ಕಾಲಜ್ಞಾನ ವಚನಗಳು, ಹಾಗೆಯೇ ಜೀವನ್ಮುಕ್ತರ ಸ್ಥಿತಿ, ಜೀವನ ಮುಕ್ತರ ಸ್ಥಿತಿ ಕಾಮ ಹಾಗೆಯೇ ನೈತಿಕ ಮೌಲ್ಯಗಳನ್ನು ನಾವು ಇವರ ವಚನಗಳಲ್ಲಿ ಕಾಣಬಹುದು. ಇವು ಅವರ ವಚನಗಳಲ್ಲಿ ಅಡಗಿರುವಂತಹ ವಿಷಯ ಆಗಿದೆ. ಇನ್ನು ಇವರ ಶಿಷ್ಯ ಯಾರು? Ambigara Choudaiyyraravara ಶಿಷ್ಯ ಯಾರು? ಹಾಗೆಯೇ ಇವರಿಗೆ ಸಿಕ್ಕಿರುವಂತಹ ಗೌರವಗಳು ಏನು ನೋಡೋಣ. ಇವರ ಶಿಷ್ಯ ಶಿವದೇವ ಮುನಿ. Ambigara Choudaiyyraravara ಶಿಷ್ಯ ಶಿವದೇವ ಮುನಿ. ಇವರಿಗೆ ಸಿಕ್ಕಿರುವಂತಹ ಗೌರವ ಮಂಗಳೂರು ವಿಶ್ವವಿದ್ಯಾಲಯದ Ambigara Choudaiyyraravara ಅಧ್ಯಯನ ಪೀಠ ವಿದ್ಯಾಲಯದ Ambigara Chowdaiah ಅಧ್ಯಯನ ಪೀಠ. ಅಂಬಿಗರ ಚೌಡಯ್ಯ ಅಧ್ಯಯನ ಪೀಠ. ಇನ್ನು ಇವರ ಒಂದು ವಚನವನ್ನು ಕೂಡ ನೋಡೋಣ. ಅಂಬಿಗರ ಚೌಡಯ್ಯ ಅವರ ಒಂದು ವಚನ: ಕಲ್ಲದೇವರ ಪೂಜೆಯ ಮಾಡಿ, ಕಲ್ಲದೇವರ ಪೂಜೆಯ ಮಾಡಿ ಕಮ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದಿರಿ, ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದಿರಿ, ಹುಟ್ಟಿದಿರಿ. ಮಣ್ಣ ದೇವರ ಪೂಜಿಸಿ, ಮಣ್ಣ ದೇವರ ಪೂಜಿಸಿ ಪೂಜಿಸಿ ಮಾನಹೀನರಾದರು, ಮಾನಹೀನರಾದರು ಕಮ ನೆಕ್ಸ್ಟ್ ಲೈನು ಮರಣ ದೇವರೆಂದು ಪೂಜಿಸಿ, ಮರಣ ದೇವರು ಎಂದು ಪೂಜಿಸಿ. ಕಲ್ಲ ದೇವರನ್ನ ಪೂಜೆ ಮಾಡಿದ್ರಿ, ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದಿರಿ. ಮಣ್ಣ ದೇವರನ್ನ ಪೂಜೆ ಮಾಡಿ ಮಾನಹೀನರಾದಿರಿ. ಮರಣ ದೇವರು ಅಂತ ಪೂಜಿಸಿದ್ರಿ, ಮಣ್ಣ ಕೂಡಿದಿರಿ, ಮಣ್ಣಿಗೆ ಸೇರ್ಕೊಬಿಟ್ರಿ ಅಂತ. ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದಿರಿ, ದೇವರ ಪೂಜಿಸಿ ಸ್ವರ್ಗಕ್ಕೆ ಏರದೆ ಹೋದಿರಿ, ಸ್ವರ್ಗಕ್ಕೇರದೆ ಹೋದರು. ಜಗದ್ಭರಿತವಾದ, ಜಗದ್ಭರಿತವಾದ ಅಂದರೆ ಜಗತ್ತಿನ ತುಂಬ ತುಂಬಿಕೊಂಡಿರುವಂತಹ ಜಗದ್ಭರಿತವಾದ ಪರಶಿವನೊಳಗೆ, ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ, ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠನೆಂದಾತ, ಶ್ರೇಷ್ಠನೆಂದಾತ ನಮ್ಮ ನಮ್ಮ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ ಅವರ ಮತ್ತೊಂದು ವಚನವನ್ನು ಕೂಡ ನೋಡೋಣ. ವಚನ 2, ವಚನ 2. ಅಸುರ ಮಾಲೆಗಳಿಲ್ಲ, ಅಸುರ ಮಾಲೆಗಳಿಲ್ಲ, ತ್ರಿಶೂಲ ಡಮರುಗವಿಲ್ಲ, ತ್ರಿಶೂಲ ಡಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣಲ್ಲ, ಭಸ್ಮಭೂಷಣಲ್ಲ, ವೃಷಭ ವಾಹನನಲ್ಲ, ವೃಷಭ ವಾಹನನಲ್ಲ, ಋಷಿಗಳೊಡನೆ, ಋಷಿಗಳೊಡನೆ ಇದ್ದಾತನಲ್ಲ, ಇದ್ದಾತನಲ್ಲ, ಎಸಗುವ ಸಂಸಾರದ, ಸಂಸಾರದ ಕುರುಹಿಲ್ಲದಾತಂಗೆ, ಕುರುಹಿಲ್ಲದಾತಂಗೆ, ಹೆಸರಾವುದಿಲ್ಲವೆಂದ ನಂಬಿಗರ, ಹೆಸರಾವುದಿಲ್ಲವೆಂದ ನಂಬಿಗರ ಚೌಡಯ್ಯ, ಹೆಸರಾವುದಿಲ್ಲವೆಂದ ನಂಬಿಗರ ಚೌಡಯ್ಯ. ಇದಾಗಿದೆ ಸ್ನೇಹಿತರೆ, Ambigara Choudaiyyraravara sankshipta jeevana ಪರಿಚಯ ಮತ್ತು ಅವರ ವಚನಗಳು.